Hi friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಸ್ವರ್ಣಗೌರಿ ಹಾಗೂ ಗಣೇಶ ಚತುರ್ಥಿಯ ಶುಭಾಶಯಗಳನ್ನ ತಿಳಿಸ್ತಾ ನಾನು ನಮ್ಮನೆಯಲ್ಲಿ ಗೌರಿ ಹಬ್ಬ ಹಾಗೂ ಗಣಪತಿ ಹಬ್ಬನ ಹೇಗೆ ಮಾಡಿದ್ದೆ, ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡು ಮಾಡಿದ್ದೆ. ನಮ್ಮೂರಿನಲ್ಲಿ ಎರಡು ಈ ಥರ ಗಾಡಿನಲ್ಲಿ ಗೌರಿನ ತೊಗೊಂಡು ಬರ್ತಾರೆ. ನಾವು ಪಟಲಮ್ಮನ ದೇವಸ್ಥಾನಕ್ಕೆ ತೊಗೊಂಡು ಬರ್ತಾರೆ. ಅಲ್ಲಿಗೆ ಹೋಗಿ ಯಾರೆಲ್ಲ ಇರ್ತೀವಿ ಹೋಗಿ ಅಲ್ಲಿ ಪೂಜೆನ ಮಾಡ್ಕೊಂಡು ಬರಬೇಕು. ಎರಡು ಗಾಡಿಗಳನ್ನ ತೊಗೊಂಡು ಬಂದಿರ್ತಾರೆ. ಪ್ರತಿ ವರ್ಷವೂ ಇದೇ ರೀತಿಯಾಗಿ ಮಾಡ್ತಾರೆ. ನಾವು ಕೂಡ ಹಾಗೇನೆ ಹೋಗಿ ಈ ಗಾಡಿನಲ್ಲಿ ಏನು ತೊಗೊಂಡು ಬಂದಿರ್ತಾರೆ ಅಲ್ಲಿಗೆ ಹೋಗಿ ಎಲ್ಲರೂ ಪ್ರತಿಯೊಬ್ಬರೂ ಪೂಜೆನ ಮಾಡಿಕೊಂಡು ಬರ್ತೀವಿ. ನೋಡಿ, ಇದೇ ತಳ್ಳೋ ಗಾಡಿನಲ್ಲಿ ತೊಗೊಂಡು ಬಂದಿರ್ತಾರೆ ಗೌರಿನ. ಅಲ್ಲಿಗೆ ಹೋಗಿ ನಾವು ಪೂಜೆನ ಮಾಡಿಕೊಂಡು ಬರ್ತೀವಿ. ನಾನು ಹೋಗೋಷ್ಟ್ರೊಳಗಡೆ ಆಲ್ರೆಡಿ ಮಧ್ಯಾಹ್ನನೇ ಆಗಿತ್ತು. ಯಾಕಂದರೆ ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ರು, ಕರ್ಕೊಂಡು ಹೋಗೋರಿರಲಿಲ್ಲ. ಹಾಗಾಗಿ ಹೋಗಿ ನಾನು ಪೂಜೆನ ಮುಗಿಸ್ಕೊಂಡು ಬಂದೆ. ನೋಡಿ, ಸ್ವರ್ಣಗೌರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ವೇನೋ. ಸೌಮ್ಯ ರೂಪದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ನಂಗಂತೂ ತುಂಬ ಇಷ್ಟ ಆಯಿತು. ಹಾಗೆಯೇ ಪಟಲಮ್ಮ ದೇವಸ್ಥಾನದಲ್ಲಿ ಪೂಜೆ ಕೂಡ ಅಲ್ಲೇ ದೇವಸ್ಥಾನದಲ್ಲೇ ಇರೋದ್ರಿಂದ ಅಲ್ಲೇ ಪೂಜೆನೂ ಕೂಡ ಮಾಡಿಸ್ಕೊಂಡು ಹಾಗೆ ನಮಸ್ಕಾರ ಮಾಡಿಕೊಂಡು ಹಾಗೆ ಕಂಕಣ ಕೂಡ ಕಟ್ಟಿಸ್ಕೋಬೇಕು. ನೋಡಿ, ಕಂಕಣ ಕೂಡ ಕಟ್ಟಿಸ್ಕೊಂಡು ಅಲ್ಲಿಂದ ಬಂದೆ. ನಿಮ್ಮನೇನೆಲ್ಲ ಹೇಗೆ ಗೌರಿ ಗಣಪತಿ ಹಬ್ಬನ ಮಾಡಿದ್ರಿ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿಯಾಗಿ ಸಿಂಪಲ್ ಆಗಿ ಗೌರಿ ಹಬ್ಬದ ಪೂಜೆ ಮುಗೀತು. ಇದು ಗಣಪತಿ ಹಬ್ಬದ ಪೂಜೆ. ನಮ್ಮನೇಲಿ ಪುಟ್ಟು ಗಣೇಶ ಇದ್ದಾರೆ. ಆ ಗಣಪತಿಗೆ ನಾನು ಇಪ್ಪತ್ತೊಂದು ಗರಿಕೆನ ಇಟ್ಟು, ಹಾಗೇನೆ ನಮ್ಮನೆಯಲ್ಲಿ ಕಡುಬು ಮೋದಕ ಏನೇ ಮಾಡಿದ್ರೂ ಖಾಲಿ ಆಗಲ್ಲ. ಮಾಡಿ ಅದನ್ನು ಯಾವತ್ತೂ ವೇಸ್ಟ್ ಮಾಡಬಾರ್ದು. ಆ ಕಾರಣಕ್ಕೋಸ್ಕರ ನಾನೇನು ಮೋದಕ ಆಗಲಿ ಕಡುಬು ಆಗಲಿ ನಾನೇನು ಮಾಡಿರಲಿಲ್ಲ. ಹಾಗೇನೆ ಲಡ್ಡುನ ತೊಗೊಂಡು ಬಂದು ಇಟ್ಟಿದ್ದೆ ಗಣಪತಿಗೆ. ಈ ರೀತಿಯಾಗಿ ನೈವೇದ್ಯನ ಮಾಡಿ ಸಿಂಪಲ್ಲಾಗಿ ಪೂಜೆನ ಮುಗಿಸ್ಕೊಂಡು ನಾವು ಗಣೇಶ ಹಬ್ಬದ ದಿವಸ ತನಿ ಎರಿಯೋದಕ್ಕೆ ಅಂತೇಳಿ ಹೋಗ್ತೀವಿ. ಒಂದು ಹುತ್ತಕ್ಕೆ ಹೋಗಿ ತನಿ ಎರೆದು ಪೂಜೆನ ಮುಗಿಸ್ಕೊಂಡು ಬರ್ತೀವಿ. ಇದೇ ರೀತಿಯಾಗಿ ನಾನು ಕೂಡ ಹೋಗಿ ಸಿಂಪಲ್ಲಾಗಿ ಒಂದು ಪೂಜೆನ ಮುಗಿಸ್ಕೊಂಡು ಮತ್ತು ನಾಗದೇವರಿಗೆ ತನಿ ಎರಿಬೇಕಾದ್ರೆ ಚಿಗ್ಲಿ ತಂಬಿಟ್ಟು ಕೂಡ ಮಾಡ್ತಾರೆ. ತನಿ ಎರಿಬೇಕಾದ್ರೆ ಉಪವಾಸ ಇರಬೇಕು. ನಾವು ಹಾಗೇನೆ ಉಪವಾಸ ಇದ್ದು ಹೋಗಿ ಪೂಜೆನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇಲ್ಲಿ ಯಾವುದೇ ಥರದ್ದು ನಾನು ಅಡುಗೆ ಏನು ಮಾಡಿದೆ ಅದು ಯಾವುದನ್ನು ಇಲ್ಲಿ ನಾನು ಶೇರ್ ಮಾಡ್ತಾ ಇಲ್ಲ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದಮೇಲೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you, thank you for watching. Simple ಆದ ಒಂದು ವ್ಲಾಗನ್ನು ನಿಮ್ಮ ಮುಂದೆ ನಾನು ತಂದಿದ್ದೀನಿ ಅಷ್ಟೇನೆ. Thank you for watching. Bye bye, take care.